Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿದ್ದೀರಾ ಇವತ್ತಿನ vlog Meesho haul. Actually already ನೀವು ನೋಡಿದ್ರೆ ನಾನು ವೆರೈಟೀಸ್ ಆಫ್ ಒಂದೇ ನಾನು ಡ್ರೆಸ್ಸಸ್ ತೋರಿಸ್ತಾ ಇದ್ದೆ. ಆ್ಯಂಡ್ ಮೀಶೋ ಪರ್ಚೇಸ್ ಮಾಡಿರೋದಾಗಿರ್ಬೋದು, ಫ್ಲಿಪ್ಕಾರ್ಟು, ಅಮೆಝಾನ್ ಇದೆಲ್ಲ ಮಿಕ್ಸ್ಡ್ ಇರ್ತಾ ಇತ್ತು. ಬಟ್ ಇವತ್ತು ಮೀಶೋ ಹಾಲ್ ಮಾಡ್ತಾ ಇದ್ದೀನಿ. ಅದು ಬಂದು ಬರೀ ಬ್ಲೌಸ್ ಮೆಟೀರಿಯಲ್ಸ್. ಇದು ಮೆಟೀರಿಯಲ್ಸ್ ತೊಗೊಂಡು ನಾನು ಆಲ್ರೆಡಿ ಸ್ಟಿಚ್ ಮಾಡಿಸಿದ್ದೀನಿ. ಆ್ಯಂಡ್ ಇದ್ರ ಕ್ವಾಲಿಟಿ ಆಗಿರ್ಬೋದು, ಇದ್ರ ಪ್ರೈಸ್ ಆಗಿರ್ಬೋದು, ಯಾವ ಥರ ಮೆಟೀರಿಯಲ್ಲು ಎಲ್ಲ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ಇದ್ರದ್ದು ಲಿಂಕ್ಸ್ ನಿಮಗೆ ಆ್ಯಕ್ಚುಲಿ ಲಿಂಕ್ಸ್ ಬೇಕೇ ಬರುತ್ತೆ. ತುಂಬಾ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಈ ಬ್ಲೌಸಸ್ ಸಿಕ್ಕಿದೆ, ನಾನು ತೊಗೊಂಡಿದ್ದೀನಿ. ಆ್ಯಂಡ್ ನಿಮಗೂ ಈ ಥರ ಇವಾಗೆಲ್ಲ ಬ್ಲೌಸ್ನಾಗೆ ಎಂಬ್ರಾಯ್ಡ್ರಿ ಮಾಡಿಸೋದಕ್ಕೇ ಹೊರಗಡೆ ಔಟ್ಸೈಡ್ ತುಂಬ ಕಾಸ್ಟ್ ಕೇಳ್ತಾರೆ. ನಾವು ಈ ಥರ ಆನ್ಲೈನಲ್ಲಿ ಪರ್ಚೇಸ್ ಮಾಡಿಕೊಂಡು ಆಲ್ರೆಡಿ ಡಿಸೈನ್ ವರ್ಕ್ ಮಾಡಿರೋ ಬ್ಲೌಸ್ ತೊಗೊಂಡು ಸ್ಟಿಚ್ ಮಾಡಿಸಿದ್ರೆ ತುಂಬಾ ವರ್ತ್ ನಮಗೆ. ಅದಕ್ಕೆ ನನಗೆ ಬ್ಲೌಸ್ಗೆ ಮೆಟೀರಿಯಲ್ಸ್ಗೆ ಎಷ್ಟಾಯಿತು, ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಎಷ್ಟಾಯಿತು ಎಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ಆ್ಯಂಡ್ ಇದ್ರದ್ದು ಲಿಂಕು ನಾನು ಪ್ರತಿಯೊಂದ್ರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಆ್ಯಂಡ್ ಪರ್ಚೇಸ್ ಮಾಡಿ. Quality wise no compromise, same good quality and work ಅಂತೂ ತುಂಬಾ ಚೆನ್ನಾಗಿದೆ. ನಾನು ಒಂದೊಂದನ್ನು ಡೀಟೇಲಾಗಿ ತೋರಿಸ್ತೀನಿ. ಇವಾಗ ಫಸ್ಟಿನ ನೋಡೋಣ. ಫಸ್ಟ್ ಬಂದು ಒಂದು green colour and red colour, white colour ತೊಗೊಂಡಿದ್ದೀನಿ ಸದ್ಯಕ್ಕೆ. ಇವಾಗ ನಾನು ನಿಮಗೆ ಡೀಟೇಲಾಗಿ 3 ಮಾತ್ರ ಬ್ಲೌಸಸ್ ತೋರಿಸ್ತೀನಿ. ನೆಕ್ಸ್ಟ್ ಇನ್ನು ಮುಂದಕ್ಕೆ ರೆಡಿ ಬ್ಲೌಸಸ್ಸೂ ಇದೆ ಆ್ಯಂಡ್ ಮೆಟೀರಿಯಲ್ ಬ್ಲೌಸಸ್ಸೂ ಇದೆ, ಅದು ನೆಕ್ಸ್ಟ್ ತೋರಿಸ್ತೀನಿ. ಫಸ್ಟ್ ಈಗ ಸದ್ಯಕ್ಕೆ 3 ಬ್ಲೌಸಸ್ ನೋಡೋಣ. ಫಸ್ಟ್ ಒನ್ ಎಷ್ಟು ಚೆನ್ನಾಗಿತ್ತು ಅಂದರೆ ಕ್ವಾಲಿಟಿ. ಆ್ಯಕ್ಚುಲಿ ನಾನು ಚೆಕ್ ಮಾಡೋದಕ್ಕೆ ಅಂತ ತರಿಸಿದ್ದಷ್ಟೇ ನಾನು, ಬಟ್ ನನ್ನ ಕ್ವಾಲಿಟಿ ನೋಡಿ ಸಖತ್ ಇಷ್ಟ ಆಗೋಯ್ತು ನನಗೆ. ನಾನು ನಿಮಗೆ ಕ್ಲೀನಾಗಿ ತೋರಿಸ್ತೀನಿ ನೋಡಿ, ವರ್ಕ್ ನೋಡಿ. ಇದು ಮೆಟೀರಿಯಲ್ ಬಂದು ಒಂಥರ ಸಿಲ್ಕ್ ಮೆಟೀರಿಯಲ್ ಥರ, ಬಟ್ ಏನು ಈಚ್ಕೊಳ್ಳೋದು ಅಥವಾ ಏನು ಇಲ್ಲ. ಇದು ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಂಬ್ರಾಯ್ಡ್ರಿ ನೋಡಿ, ಇದು ನೀವು ಯಾವ ಕಲರ್ ಬೇಕಾದರೂ ಹಾಕೋಬೋದು. ನೀವು ವೈಟ್ ಕಲರ್ ಇದೆ ಆ್ಯಂಡ್ ಗೋಲ್ಡ್ ಇದೆ, ರೆಡ್ ಇದೆ. ನೀವು ಯಾವ್ದಾದ್ರು ಮಿಕ್ಸ್ಡ್ ಸ್ಯಾರಿಗೂ ಈಗ ಯಾವ ಕಲರ್ ಸ್ಯಾರಿಗೆ ಬೇಕಾದ್ರೂ ಇದು ಗ್ರೀನ್ ಹಾಕೋಬೋದು. ಪ್ಲೈನ್ ಸ್ಯಾರಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ವರ್ಕ್ ನೋಡಿ, ಇದು ಆ್ಯಕ್ಚುಲಿ ಕಟ್ ವರ್ಕ್ ಇದೆ. ಇದು ಕಟ್ ವರ್ಕ್ ಇತ್ತು, ಬಟ್ ಸ್ಟಿಚ್ ಮಾಡಿಸಿರೋ ಸರಿಯಾಗಿ ಸ್ಟಿಚ್ ಮಾಡಿಲ್ಲ ಅವರು. ಇದನ್ನೆಲ್ಲ ಕಟ್ ಮಾಡಿದಿದ್ರೆ ಇನ್ನೂ ಲುಕ್ ಬರ್ತಾಯಿತ್ತು. ಬಟ್ ನಾನು ಸ್ಟಿಚ್ ಮಾಡಿಸಿರೋರು ಸರಿಯಾಗಿ ಸ್ಟಿಚ್ ಮಾಡಿಲ್ಲ ನೋಡಿ. ಇಲ್ಲೂ ಅಷ್ಟೇ, ನಿಮಗೆ ಇಲ್ಲೂ ಫುಲ್ ಕಟ್ ವರ್ಕ್ ಸಿಗುತ್ತೆ ಇದೆಲ್ಲ ನೋಡಿ. ಬಟ್ ಸ್ಟಿಚಿಂಗ್ ನಂಗೆ ಸ್ವಲ್ಪ ಸ್ಟಿಚಿಂಗ್ ನಂಗೆ ಸ್ವಲ್ಪ ಅಷ್ಟಿಷ್ಟ ಆಗಲಿಲ್ಲ, ಬಟ್ ಕ್ವಾಲಿಟಿ ನೋಡಿ. ನಿಮಗೆ ಇದ್ರಲ್ಲೆಲ್ಲ ಇದು ಬಂದು ಮೆಷಿನ್ ಪ್ರಿಂಟ್, ಇದು ಮೆಷಿನ್ ಎಂಬ್ರಾಯ್ಡ್ರಿ ಇದು ನೋಡಿ. ಫಿನಿಶಿಂಗು ಸಖತ್ತಾಗಿದೆ. ಏನೇ ಆದ್ರೂ ಈಜ್ಕೊಳ್ಳೋದಂತ ಏನೂ ಇಲ್ಲ. ಫುಲ್ ಇದೆ, ಫುಲ್ ಸ್ಲೀವ್ಸ್ ಇದೆ, ಫುಲ್ವರೆಗೂ ನೋಡಿ. Hand work, machine work, sorry hand work ಅಲ್ಲ, ಮೆಷಿನ್ ವರ್ಕ್. ಬಟ್ ಇಲ್ಲಿ ಸ್ವಲ್ಪ ಗೋಲ್ಡನ್ ಕಲರಲ್ಲಿ ಈ ಥರ ಡಿಸೈನ್ ಮಾಡಿದ್ದಾರೆ. But full heavy grand look ಕಾಣಿಸುತ್ತೆ. ಫುಲ್ ಸ್ಯಾರಿ ನೋಡಿದ್ರೆ ನಿಮಗೇ ಫುಲ್ ಹೆವಿ ಗ್ರ್ಯಾಂಡ್ ಲುಕ್ ಕಾಣಿಸ್ತಾ ಇದೆ ನೋಡಿ. ಏನು ಇದರಲ್ಲಿ ತುಂಬ ಕಲರ್ಸ್ ಇದೆ. ಗ್ರೀನ್ ಇದೆ, ರೆಡ್ ಇದೆ, ಪರ್ಪಲ್ ಇದೆ, ಬ್ಲೂ ಇದೆ, ಮರೂನ್ ಇದೆ. ಸುಮಾರು ಒಂದು 5 to 6 colours ಇದೆ. ನಾನು ಇದು ಗ್ರೀನ್ ತೊಗೊಂಡೆ ಫಸ್ಟ್, ಕ್ವಾಲಿಟಿ ನೋಡೋಣ ಅಂದ್ಬಿಟ್ಟು ತೊಗೊಂಡಿದ್ದು. ಅಲ್ಟಿಮೇಟ್ ಆಗಿದೆ ಕ್ವಾಲಿಟಿ. ಬಟ್ ನೀವು ಹೋಗಿ ಪರ್ಚೇಸ್ ಮಾಡಿ. ಆ್ಯಂಡ್ ಇದ್ರ ಪ್ರೈಸ್ ಬಂದು 424 ರುಪೀಸ್, 424. ಬರೀ ಇದು ಪೀಸ್ ಮಾತ್ರ, ಮೆಟೀರಿಯಲ್ ಮಾತ್ರ. ನನಗೆ ಸ್ಟಿಚಿಂಗ್ಗೆ ಎಕ್ಸ್ಟ್ರಾ 400 ರುಪೀಸ್ ಆಯಿತು. 400, 424, 824 ರುಪೀಸಲ್ಲಿ ನನಗೆ ಈ ಫುಲ್ ಕಂಪ್ಲೀಟ್ ಬ್ಲೌಸು. ನಾನಿಲ್ಲಿ ಟೈ ಮಾಡಿಸ್ಬೇಕಿತ್ತು, ಒಂದು ಟೈ ಮಾಡಿಸಿಲ್ಲ. ಅದು ಬಿಟ್ಟು ಅದೇ ನಿಮಗೆ ಬ್ಲೌಸು ಸ್ಟಿಚ್ ಮಾಡಿಸೋ ಚೆನ್ನಾಗಿ ಸಿಗಬೇಕು. ಇದೆಲ್ಲ ಕಟ್ಟಿಂಗ್, ಇದೆಲ್ಲ ಕಟ್ ವರ್ಕೆಲ್ಲ ಫಿನಿಶಿಂಗ್ ಬಂದಿದ್ದರೆ ಇನ್ನೂ ತುಂಬಾ ಚೆನ್ನಾಗಿರ್ತಾಯಿತ್ತು. ಆ್ಯಂಡ್ ಫ್ರಂಟು ಅಷ್ಟೇ ನೋಡಿ, ಫ್ರಂಟೂ ಇದೆ ವರ್ಕ್ ನಮಗೆ. ಫ್ರಂಟು ಇಲ್ಲೂ ಅಷ್ಟೇ ಫುಲ್ ನೋಡಿ. ಏನು ಬರೀ ಈಗ ನಾವು ಸ್ಟಿಚ್ ಮಾಡಿಸಿದ್ರೆ ಬರೀ ಇಷ್ಟು ಮಾತ್ರ ವರ್ಕ್ ಮಾಡಿಸಿರ್ತೀವಿ. ಇದ್ರಲ್ಲಿ ನೋಡಿ, ಇದು ಫುಲ್ಲು ಮತ್ತೆ ಇಲ್ಲೆಲ್ಲ ಫ್ಲವರ್ಸ್ ಡಿಸೈನ್ಸ್ ಇದೆ. ಇದು ನಿಮಗೆ ಏನು ಒಂದು ಬರುತ್ತೆ ನೋಡಿ, ಮಿಂಚು ಹಾಕಿರ್ತಾರೆ, ಆ ಥರ ಎಲ್ಲ ಏನಿಲ್ಲ. ಇದು ಫುಲ್ಲು ಪಕ್ಕಾ ಮೆಷಿನ್ ವರ್ಕ್, ವಾಷಬಲ್. ಆ್ಯಂಡ್ ಇದು ವಾಷಬಲ್. ನಿಮಗೆ ಶೈನಿಂಗ್ ಕಾಣಿಸ್ತಾ ಇದೆ ಅನಿಸುತ್ತೆ ವಿಡಿಯೋದಲ್ಲಿ, ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿ. ವೆಯ್ಟು ಅಷ್ಟೇ ಲೈಟ್ ವೆಯ್ಟ್, ಒಂಥರ ಚೆನ್ನಾಗಿದೆ ಇದು. ನನಗೆ ಇದಕ್ಕೆ ನಾನು ಈ ಬ್ಲೌಸ್ ಪೀಸ್ಗೆ 10 ಔಟ್ ಆಫ್ 10 ಕೊಡ್ತೀನಿ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನಾನು ಹೇಳಿದ್ದೀನಿ ನಿಮಗೆ ಪ್ರೈಸಸ್ ವೇರಿಯೇಷನ್ ಆಗ್ಬೋದು, ಈಗ ಕಡಿಮೆನೂ ಆಗಿರ್ಬೋದು. ಈಗ ನಾನು 424 ಹೇಳಿದ್ದೀನಿ, ಇವಾಗ ನಿಮಗೆ 350ಗೂ ಸಿಗ್ಬೋದು, ಅದರ್ವೈಸ್ 450, 490 ಆ ಥರ ಸಿಗ್ಬೋದು. ಬಟ್ ನಾನು ಪರ್ಚೇಸ್ ಮಾಡಿದಾಗ 450. ನೀವು ಹೋಗಿ ಚೆಕ್ ಮಾಡಿ, ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನಿಮ್ಗೆ ಇನ್ನೂ ಕಡಿಮೆಗೂ ಸಿಗ್ಬೋದು. ಬನ್ನಿ ನೆಕ್ಸ್ಟ್ ಬ್ಲೌಸ್ ನೋಡೋಣ.
ನೆಕ್ಸ್ಟ್ ಒನ್ನು ಆ್ಯಕ್ಚುಲಿ ಫಸ್ಟ್ ತೊಗೊಂಡಿದ್ದ ಬ್ಲೌಸ್ ನಾನು ಮೆಟೀರಿಯಲ್ ಇದು. ವೈಟ್ ಅಂದರೆ ಇವಾಗ ಪ್ಲೈನ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡೆ ಇದನ್ನು. ಇದು ಅಷ್ಟೇ ಸೇಮ್ ಮೆಟೀರಿಯಲು ನೋಡಿ, ಫುಲ್ ಶೈನಿಂಗ್ ಶೈನಿಂಗ್ ಮೆಟೀರಿಯಲೇ ಇದೆ. ಇದು ಅಷ್ಟೇ ಸಖತ್ತಾಗಿದೆ ಮೆಟೀರಿಯಲ್, ಈಚ್ಕೊಳ್ಳೋದಾಗಲಿ ಏನೂ ಆಗಲ್ಲ. ಇದು ಮೆಟೀರಿಯಲ್ಲು ತುಂಬಾ ಚೆನ್ನಾಗಿ, ಈಗ ಸ್ಯಾಟಿನ್ ಎಲ್ಲ ಬರುತ್ತಲ್ಲ ಆ ಥರ ಅಂದ್ಕೊಬಿಡಿ. ಬಟ್ ನಿಮಗೆ ಲುಕ್ ನೋಡಿದ ತಕ್ಷಣ ಸ್ಯಾಟಿನ್ ಥರ ಕಾಣಿಸುತ್ತೆ, ಬಟ್ ಸ್ಯಾಟಿನ್ ಸ್ವಲ್ಪ ಈಚ್ಕೊಳ್ಳುತ್ತೆ ನಾವು, ಬಟ್ ಇದೇನು ಈಚ್ಕೊಳ್ಳೋದಿಲ್ಲ ಇದು. ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ವರ್ಕ್ ಕಡಿಮೆ. ಬಟ್ ಇದು ಅಷ್ಟೇ ಮೆಷಿನ್ ವರ್ಕೇನೆ. ಇದು ಅಷ್ಟೇ ನೀವು ರೆಡ್ ಆದರೂ ಹಾಕೋಬೋದು, ಗ್ರೀನ್ ಹಾಕೋಬೋದು, ಗೋಲ್ಡು ಯಾವ ಕಲರ್ ಸ್ಯಾರಿಗೆ ಬೇಕಾದ್ರೂ ಹಾಕೋಬೋದು. ಇವಾಗೆಲ್ಲ ಮೈಸೂರು ಸಿಲ್ಕ್ಗೆ ಟ್ರೆಂಡ್ ಇದೆಯಲ್ಲ, ವೈಟ್ ಬ್ಲೌಸ್ ಎಲ್ಲ ಹಾಕೋಬೋದು. ಇಲ್ಲಿ ಲಾಸ್ಟಲ್ಲೂ ಗೋಲ್ಡಲ್ಲಿ ವರ್ಕ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಗೋಲ್ಡ್ ಆರ್ ಸಿಲ್ವರ್? ಗೋಲ್ಡಾ? ಗೋಲ್ಡ್. ಸ್ವಲ್ಪ ಲೈಟ್ಗೆ ನಿಮಗೆ ಸಿಲ್ವರ್ ಥರ ಕಾಣಿಸ್ತಾ ಇರ್ಬೋದು, ಆ್ಯಕ್ಚುಲಿ ಇದು ಗೋಲ್ಡ್ ನೋಡಿ. ಇದು ಬ್ಲೌಸ್ ಫುಲ್ ಇಲ್ಲೊಂದು ಫುಲ್ಲು ಗೋಲ್ಡ್ ಕಲರಲ್ಲಿ ಡಿಸೈನ್ ಮಾಡಿದ್ದಾರೆ. ಥ್ರೆಡ್ಡು ಅಷ್ಟೇ, ಥ್ರೆಡ್ಡು ಫಿನಿಶಿಂಗ್ ಕೊಟ್ಟಿದ್ದಾರಲ್ಲ ಅವರು, ತುಂಬಾ ಚೆನ್ನಾಗಿದೆ ಥ್ರೆಡ್ ಫಿನಿಶಿಂಗ್. ನಿಮ್ಗೆ ಯಾವುದೇ ಕಾರಣಕ್ಕೂ ಅದು ಹೊರಗಡೆ ಬರೋದಿಲ್ಲ, ಅಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಫ್ರಂಟಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ. ಫ್ರಂಟಲ್ಲೆಲ್ಲ ಯಾವ ಥರ ಈ ಥರ ಚಿಕ್ಕ ಚಿಕ್ಕ ಬುಟ್ಟೆ ಥರ ಈ ಥರ ಒಳ್ಳೆ ಫುಲ್ ಬ್ಲೌಸ್ ಫುಲ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಫ್ರಂಟಲ್ಲಿ ಬೋತ್ ಸೈಡ್ ಕೊಟ್ಟಿದ್ರು, ಬಟ್ ಸ್ಟಿಚ್ ಮಾಡೋರು ಸರಿಯಾಗಿ ಸ್ವಲ್ಪ ಇದಾಗಿದೆ ಅಷ್ಟೇ. ಬಟ್ ಇದು ಒಂದು ಸೈಡ್ ಮಾತ್ರ ಇದೇ, ನಮಗೇನು ಕಾಮನ್ ಆಗಿದೆ, ಏನು ಯೂಸ್ ಮಾಡೋದು, ಒಂದು ಸೆರ್ಗ್ ಹಾಕ್ಕೊಂಡಿರ್ತೀವಿ, ಏನು ಕಾಣಿಸಲ್ಲ. ಬಟ್ ಈ ಸೈಡನ್ನು ಒಂದು ಗೋಲ್ಡನ್ ಕಲರಲ್ಲಿ ಸ್ಮಾಲಾಗಿ ವರ್ಕ್ ಮಾಡಿದ್ದಾರೆ ನೋಡಿ. ಇದು ಅಷ್ಟೇ, ಇದು ಪ್ರೈಸ್ ಬಂದು 299, 300, 299ರಲ್ಲಿ ನಾನು ಇದನ್ನು ತೊಗೊಂಡಿದ್ದು. ಬಟ್ ಈಗ ಸ್ವಲ್ಪ ಒಂದು 320, 330 ಅಷ್ಟು ಆಗಿರ್ಬೋದು ಇವಾಗ. ಬಟ್ ನಾನು ತೊಗೊಂಡು ಇವಾಗ ಆಲ್ಮೋಸ್ಟ್ 1 ಮಂತ್ ಆಗಿದೆ. ಇವಾಗ ಸ್ವಲ್ಪ ಕಡಿಮೆನೂ ಆಗಿರುತ್ತೆ. ಇದ್ರದ್ದು ಅಷ್ಟೇ ನಾನು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆ್ಯಸ್ ಯೂಶ್ವಲ್ ನನಗೆ ಇದಕ್ಕೆ ಸ್ಟಿಚಿಂಗ್ಗೆ 400 ರುಪೀಸ್ ಆಯಿತು. ಬೋತ್ 4, 5, 6, 7, 800 ರುಪೀಸಲ್ಲಿ ನನಗೆ ಫುಲ್ ಕಂಪ್ಲೀಟ್ ಬ್ಲೌಸ್ ಸಿಕ್ತು. ನಾನು ಹೇಳಿದೆ ನಿಮ್ಗೆ ಆಲ್ರೆಡಿ ಇದನ್ನ 1 ಮಂತ್ ಆಗಿದೆ ನಾನು ಪರ್ಚೇಸ್ ಮಾಡಿ ಅಂತ. ಪರ್ಚೇಸ್ ಮಾಡಿ ನಾನು ವೇರ್ ಮಾಡಿ ಆ್ಯಂಡ್ ವಾಶು ಸಹ ಮಾಡಿದ್ದೀನಿ. ಒಂದು 2 ಟೈಮ್ಸ್ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿದ್ರೂ ನಿಮ್ಗೆ ಅದೇ ಶೈನಿಂಗ್ ಕಾಣಿಸ್ತಾ ಇದೆ ನೋಡಿ, ಅದೇ ಹೊಸ ಥರನೇ ಕಾಣಿಸ್ತಾ ಇದೆ. ಬಟ್ ಅದೇ ಕೇಳಿದ್ದು ಕ್ವಾಲಿಟಿ ನಾನು ಫಸ್ಟು ಯೂಸ್ ಮಾಡಿ ಆ್ಯಂಡ್ ಪರ್ಚೇಸ್ ಮಾಡಿ ನಾನು ನೋಡಿ ಆಮೇಲೆ ನಾನು ನಿಮಗೆ ಹೇಳೋದು ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಇದು ಕ್ವಾಲಿಟಿ ಈ ಥರ ಇದೆ ಅಂತ ರಿವ್ಯೂಸ್ ಕೊಡೋದು. ಬಟ್ ಇದು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಅಷ್ಟೆಲ್ಲ ಇನ್ವೆಸ್ಟ್ ಮಾಡಿ ನಾವು ಮೆಷಿನ್ ವರ್ಕ್ ಮಾಡಿಸಿ ಸ್ಟಿಚಿಂಗ್ ಬೇರೆ ಅಷ್ಟು ಅಮೌಂಟ್ ಕೊಟ್ಟು ಆ ಥರ ತೊಗೊಳ್ಳೋ ಬದಲು ಈಗ ನಮಗೆ ಕಾಮನ್ ಆಗಿ ಈ ಥರ ಒಂದು ಪೀಸ್ ತೊಗೊಂಡ್ರೆ ನಮ್ಮ 2 to 3 saris wear ಮಾಡ್ಬೋದು ನಾವು ಈ ಥರ. ಸೊ ನಾನು ಅದಕ್ಕೇ ಅಲ್ಲೇ ಪರ್ಚೇಸ್ ಮಾಡಿದ್ದೀನಿ, ನೀವು ಹೋಗಿ ಸ್ವಲ್ಪ ಪರ್ಚೇಸ್ ಮಾಡಿ.
ನೆಕ್ಸ್ಟ್ ಒನ್ನು ರೆಡ್ ತೊಗೊಂಡೆ. ರೆಡ್ಡಲ್ಲೂ ಅಷ್ಟೇ, ಇದು ಸ್ವಲ್ಪ ಅದು ಕಂಪೇರ್ ಮಾಡಿದ್ರೆ ಅದೆರಡಕ್ಕಿಂತ ಇದು ಇನ್ನೂ ಸ್ವಲ್ಪ ಕಡಿಮೆ ದುಡ್ಡಲ್ಲಿ ನನಗೆ ಸಿಕ್ಕಿರುವಂಥ ಬ್ಲೌಸ್ ಮೆಟೀರಿಯಲ್. ಇದ್ರ ಅಮೌಂಟ್ ಜಸ್ಟ್ 220, 220, 200 ಅಷ್ಟರಲ್ಲೇ ಇದೆ. ಅದರಲ್ಲೇ ಈ ಥರ ಸಿಲ್ವರ್ ಕಲರಲ್ಲಿ ವರ್ಕ್ ಮಾಡಿದ್ದಾರೆ. ಇದು ಸಹ ಮೆಷಿನ್ ವರ್ಕ್, ಯಾವುದು ಹ್ಯಾಂಡ್ ವರ್ಕ್ ಇಲ್ಲ. ಹ್ಯಾಂಡ್ ವರ್ಕ್ ಲಿಟಲ್ ಕಾಸ್ಟ್ಲಿ ಇರುತ್ತೆ, ಬಟ್ ಇದೆಲ್ಲ ಮೆಷಿನ್ ವರ್ಕ್ ಸ್ವಲ್ಪ ನಮಗೆ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ನೋಡಿ, ಇದು ಅಷ್ಟೇ ಸ್ಲೀವ್ಸು. ಬಟ್ ಕಡಿಮೆ ಆದ್ರೂ, ಅದೆರಡು ಕಂಪೇರ್ ಮಾಡಿದ್ದು ಕಡಿಮೆ ಆದ್ರೂ ಕ್ವಾಲಿಟಿ ವೈಸ್ ಏನಿಲ್ಲ ನೋಡಿ. ನಿಮ್ಗೇನು ಸ್ಟಿಚ್ ಇದರಲ್ಲೂ ಅಷ್ಟೇ ಏನು ಬರಲ್ಲ. ಜಸ್ಟ್ 220 ಅಥವಾ 200 ಅಲ್ಲೇ ನಿಮ್ಗೆ ಇದು ಸಿಗುತ್ತೆ. ನೋಡಿ, ಇದೆಲ್ಲ ಫುಲ್ಲು ಇಲ್ಲೆಲ್ಲ ಸಿಲ್ವರಲ್ಲಿ ವರ್ಕ್ ಕೊಟ್ಟಿದ್ದಾರೆ ನೋಡಿ. ಇದನ್ನು ಅಷ್ಟೇ, ನಾವು ಪ್ಲೇನ್ ಸ್ಯಾರೀಸ್ಗೆಲ್ಲ ಇದನ್ನು ಹಾಕೋಬೋದು ನಾವು. ಎಲ್ಲೋ ಪ್ಲೇನ್ ಸ್ಯಾರಿ ಹಾಕೋಬೋದು, ಗ್ರೀನ್ ಪ್ಲೇನ್ ಸ್ಯಾರಿಗಿದೆ, ಅದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಎಲ್ಲೋ ಸ್ಯಾರಿಗೆ ವೇರ್ ಮಾಡಿದ್ದೆ. ಇದು ಅಷ್ಟೇ ನಾನು ವೇರ್ ಮಾಡಿ ಆಲ್ರೆಡಿ ವಾಶ್ ಮಾಡಿದ್ದೀನಿ, ಆದ್ರೂ ಕ್ವಾಲಿಟಿ ಚೆನ್ನಾಗಿದೆ. ಬಟ್ ಇದೆಲ್ಲ 3/4 ಸ್ಲೀವ್ಸ್ ಬಂದು 3/4 ಸ್ಲೀವ್ಸ್ ಇದ್ದರೆ ಚೆಂದ ಇದೆಲ್ಲ ವರ್ಕ್ ಎಲ್ಲ. ನೋಡಿ ಫ್ರಂಟು ಅಷ್ಟೇ, ಬಟ್ ಎಲ್ಲದಕ್ಕೂ ಫ್ರಂಟು ಈ ಥರ ವರ್ಕ್ ಇದೆ. ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ವರ್ಕು, ನಿಮಗೆ ತುಂಬ ಶೈನಿಂಗ್. ಇದು ಅಷ್ಟೇ ಫುಲ್ ಶೈನಿಂಗ್ ಕ್ಲಾತು ಚೆನ್ನಾಗಿರುತ್ತೆ. ಈ ಥರ ರೇಷ್ಮೆ ಸ್ಯಾರಿಗೆಲ್ಲ ಪ್ಲೈನ್ ಸ್ಯಾರಿಗೆಲ್ಲ ಹಾಕೊಂಡ್ರೆ ತುಂಬಾ ಚೆನ್ನಾಗಿ. ಇದು ನನಗೆ ಓವರಾಲ್ ಕಾಸ್ಟ್ ಸ್ಟಿಚಿಂಗೇ ಇದಕ್ಕೆ ನನಗೆ 400 ಆಯಿತು. ಆ್ಯಕ್ಚುಲಿ ವರ್ಕ್ ಮಾಡಿರೋ ಬ್ಲೌಸ್ಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ತೊಗೋತಾರೆ, ಕಟ್ಟಿಂಗ್ ಎಲ್ಲ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ. ಆ್ಯಂಡ್ ಸ್ಟಿಚಿಂಗ್ಗೆ 400, ಬ್ಲೌಸ್ ಮೆಟೀರಿಯಲ್ ಬಂದು 220, ಒಟ್ಟು 4, 5, 6, 620ಗೆಲ್ಲ ನನಗೆ ಈ ಫುಲ್ ಕಂಪ್ಲೀಟ್ ಬ್ಲೌಸ್ ಆಗಿದೆ. ಹೇಳ್ಬೇಕು ನಾನು ಇದರಲ್ಲಿ ಕಲರ್ಸು, ಇದರಲ್ಲೂ ತುಂಬ ಕಲರ್ಸ್ ಇದೆ. ಆ ವೈಟ್ ಒನಲ್ಲಿ ನಾನು ಹೇಳಿದ ಮಟ್ಟೆ ಮರ್ತೆ, ಅದರಲ್ಲಿ ಕಲರ್ಸ್ ಇಲ್ಲ, ಅದರಲ್ಲಿ ಒಂದೇ ಇರೋದು. ಬಟ್ ವೈಟಲ್ಲೇ ಪ್ರಿಂಟ್ ಮೇ ಬಿ ರೆಡ್ ಸಿಗುತ್ತೆ, ಆ ರೆಡ್ ಸಿಗುತ್ತೆ, ಸ್ವಲ್ಪ ಕಾಸ್ಟ್ಲಿ, ಅದು 500 ಆಗುತ್ತೆ, ಮೆಟೀರಿಯಲೇ 500 ಆಗುತ್ತೆ ಅದು ವೈಟಲ್ಲಿ. ನೆಕ್ಸ್ಟ್ ಎಲ್ಲೋ ಇದೆ, ಎಲ್ಲೋ ಕಲರ್ ಇದೆ, ಫುಲ್ ಕಂಪ್ಲೀಟ್ ಎಲ್ಲೋ ಇದೆ, ಬಟ್ ಡಿಸೈನ್ ಎಲ್ಲ ಒಂದೇ, ಎಲ್ಲೋ ಕಲರ್ ಇದೆ. ಬಟ್ ಇದರಲ್ಲಿ ನಿಮಗೆ ಕಲರ್ಸ್ ಸಿಗುತ್ತೆ, ಬ್ಲೂ ಇದೆ, ಗ್ರೀನ್ ಇದೆ, ಪಿಂಕ್ ಇದೆ, ಆ್ಯಂಡ್ ವೈಟ್ ಇದೆ, ಅದು ಬಿಟ್ಟರೆ ರೆಡ್ಡು, ಇಷ್ಟು ಕಲರ್ಸ್ ಇದೆ. ಸೇಮ್ ಡಿಸೈನ್ ಎಲ್ಲ ಸೇಮೇನೆ, ಸಿಲ್ವರ್ ಕಲರೇ ಇರುತ್ತೆ. ಬಟ್ ಈಗ ರೆಡ್ ಇದೆಯಲ್ಲ, ಅದು ಮಾತ್ರ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ.
ನೋಡಿದ್ರಲ್ಲ 3 ಬ್ಲೌಸಸ್ಸನ್ನು, ನಿಮಗೆ ತುಂಬ ಯಾವ ಬ್ಲೌಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ಯಾವ್ದು ಹೆವಿ ಗ್ರ್ಯಾಂಡ್ ಇದೆ. ಆ್ಯಸ್ ಯೂಶುವಲ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಗ್ರೀನ್ ಡಿಸ್ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ. ಬಟ್ ನಮ್ಗೆ ಅದು ವರ್ತ್ ಅನ್ಸುತ್ತಲ್ವಾ, ಎಷ್ಟು ಎಷ್ಟು ಕಡಿಮೆಗೆ ಸಿಕ್ಕಿದೆ ನನಗದು. ಆ್ಯಂಡ್ ನೀವು ತೊಗೊಳ್ಳಿ, ನೀವು ಯೂಸ್ಫುಲ್ ಆಗಲಿ ನಿಮಗೂ, ನೀವು ಪರ್ಚೇಸ್ ಮಾಡಲಿ ಅಂತ ನಾನು ಈ ವಿಡಿಯೋ ಮಾಡಾಕಿದ್ದು. ಆ್ಯಂಡ್ ಈ ಥರ ನಿಮಗೆ ವೀಡಿಯೋಸ್ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನೂ ರೀಸನಬಲ್ ಪ್ರೈಸಲ್ಲಿ ನಾನು ಯಾವುದೇ ಆಗಿರ್ಬೋದು, ಬ್ಲೌಸೇ ಅಲ್ಲ, ಬ್ಲೌಸ್, ಡ್ರೆಸ್, ಸ್ಯಾರಿ, ಎನಿಥಿಂಗ್ ನಾನು ಸರ್ಚ್ ಮಾಡಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಹೋಗಿ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಲಿಂಕ್ ಚೆಕ್ ಮಾಡಿ. ನಾನು ಕೊಟ್ಟಿರೋ ಲಿಂಕಲ್ಲೇ ಕ್ಲಿಕ್ ಮಾಡಿ, ನಿಮಗೆ ಕಡಿಮೆ ಅಮೌಂಟಿಗೆ ಸಿಗುತ್ತೆ. I think ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all.